ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಗುತ್ತಲಿನಲ್ಲಿ ಜೈ ಕರ್ನಾಟಕ ಪರಿಷತ್ತು ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಕನ್ನಡ ಕಂಪು ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜೈ ಕರ್ನಾಟಕ ಪರಿಷತ್ತು ರಾಜ್ಯಾಧ್ಯಕ್ಷರಾದ ಡಾ.ಎಸ್.ನಾರಾಯಣ್ ರವರು ವಹಿಸಿದ್ದರು. ಕಾರ್ಯಕ್ರಮವನ್ನು ಹಿರಿಯ ಸಾಹಿತಿಗಳಾದ ತೈಲೂರು ವೆಂಕಟ ಕೃಷ್ಣರವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ವಿಕಲಚೇತನ ಪ್ರೇರಣಾ ಟ್ರಸ್ಟ್ ಟ್ರಸ್ಟಿಗಳಾದ ಸಿ.ರವಿಕುಮಾರ್, ಸಮಾಜಸೇವಕರಾದ ಪ್ರೇಮಾ ಮರಿಗೌಡ, ಟೇಬಲ್ ಟೆನ್ನಿಸ್ ಕ್ರೀಡಾಪಟು ಡಿ.ಜೆ.ಚೇತನ್, ಎಸ್.ಎಸ್.ಎಲ್.ಸಿ ಪರೀಕ್ಷೆಯಲ್ಲಿ ಕನ್ನಡ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಕುಮಾರಿ ಮಮತಾ ರವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ರೈತ ನಾಯಕಿ ಸುನಂದ ಜಯರಾಂ, ನಗರಸಭೆ ಸದಸ್ಯರಾದ ಸೌಭಾಗ್ಯ, ಜೈ ಕರ್ನಾಟಕ ಪರಿಷತ್ತು ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜು, ಮಂಜುಳಾ, ಸುಶೀಲಮ್ಮ, ಬಿ.ಡಿ.ಪುಟ್ಟಸ್ವಾಮಿ, ಕೆಂಪೇಗೌಡ, ತನುಜಾ ಕೆಂಪೇಗೌಡ, ವೀಣಾಂಬ ಸೇರಿದಂತೆ ಇತರರು ಹಾಜರಿದ್ದರು.
ಪರಿಷತ್ನ ವತಿಯಿಂದ ಒಂದು ಗೌರವ ಸಮರ್ಪಣೆ. ಹಾಗೆ ಶ್ರೀಯುತ ಸಿ ರವಿಕುಮಾರ್ ಅವರು, ಟ್ರಸ್ಟಿಗಳು, ವಿಕಲಚೇತನ ಪ್ರೇರಣಾ ಟ್ರಸ್ಟ್ ಮಂಡ್ಯ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅವರು ಅಂಧಕಾಲದಿಂದಲೂ ಅಂಧರ ವಿದ್ಯಾರ್ಥಿಗಳ ಒಂದು ಶಾಲೆಯನ್ನು ನಡೆಸ್ತಾ ಇವತ್ತಿನವರೆಗೆ ಅವರ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಅವರಿಗೆ ನಮ್ಮ ಜೈ ಕರ್ನಾಟಕ ಪರಿಷತ್ನ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಅವರಿಗೊಂದು ಗೌರವ ಸಮರ್ಪಣೆ. ಹಾಗೆ ಕುಮಾರಿ ಮಮತಾ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಕನ್ನಡ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ, ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ನಾಲ್ಕು ಅಂಕಗಳನ್ನು ಪಡೆದಿರುವಂತಹ ಕುಮಾರಿ ಮಮತಾ, ನಿಜವಾಗ್ಲೂ ಖುಷಿಯಾಗುತ್ತೆ. ನಮ್ಮ ಕುವೆಂಪು ಶಾಲೆಯಲ್ಲಿ ನಮ್ಮದೇ ದಾರಿಯಲ್ಲಿರುವಂತಹ ಕನ್ನಡ ಶಾಲೆಯ ಹುಡುಗಿ ನೂರ ಇಪ್ಪತ್ತೈದು ಅಂಕಕ್ಕೆ ನೂರ ಇಪ್ಪತ್ನಾಲ್ಕು ಅಂಕಗಳನ್ನ ಪಡ್ಕೊಂಡು ಕನ್ನಡದಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಿದ್ದಾಳೆ. ಅವಳಿಗೆ ಕೂಡ ನಮ್ಮ ಜೈ ಕರ್ನಾಟಕ ಪರಿಷತ್ನ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇವೆ.
ಇವತ್ತು ಬರೀ ಏನು ಇಂಗ್ಲೀಷ್ ಮೀಡಿಯಂ ಏನು ಹೇಳ್ತಾ ಇದ್ರು, ಸ್ವಲ್ಪ ಹಣ ಹಣ ಉಳ್ಳವರು ಏನೋ ಒಂದು ಸ್ವಲ್ಪ ಇವು ಅಂಥವ್ರು ಮಾತ್ರ ಮಕ್ಕಳನ್ನ ಇಂಗ್ಲೀಷ್ ಶಾಲೆಗೆ ಸೇರ್ತಾ ಇದ್ರು. ಇವತ್ತು ಆ ಪರಿಸ್ಥಿತಿ ಇಲ್ಲ. ಇಂಗ್ಲೀಷ್ ಶಾಲೆಗೆ ಎಲ್ಲರನ್ನೂ ಸೇರಿಸ್ತೀವಿ ಅಂತ ಇಲ್ಲ. ನಮ್ಮ ಜನ ಎಷ್ಟು ಬುದ್ಧಿವಂತರಾಗಿದ್ದಾರೆ ಅಂತ ಅಂದರೆ, ಯಾವುದು ಇಂಗ್ಲೀಷ್ ಮೀಡಿಯಮಲ್ಲಿ ನಾನಾ ಥರ ಇದೆಯಲ್ಲ, ಸ್ಟೇಟ್ ಸಿಲೆಬಸ್ ಯಾವುದು, ಸೆಂಟ್ರಲ್ ಸಿಲೆಬಸ್ ಯಾವುದು, ಅಂತಾರಾಷ್ಟ್ರೀಯ ಮಟ್ಟದ ಸಿಲೆಬಸ್ ಯಾವುದು, ನಮ್ಮ ಹಳ್ಳಿಯ ಕಡೆಯ ಒಬ್ಬ ಕೂಲಿ ಆಳಿಗೂ ಗೊತ್ತು ಈ ವಿಚಾರ. ಹೀಗಾಗಿ ಬಹಳ ಶಿಕ್ಷಣದಲ್ಲಿ ಯಾಕೆ ಅಂತಂದರೆ ಇವತ್ತು ಪ್ರಬಲವಾದ ಮಾಧ್ಯಮ ಆಗಿರೋದ್ರಿಂದ ಇದು ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ. ಹೀಗಾಗಿ ನಾವು ಬಹಳ ಎಚ್ಚರಿಕೆಯಿಂದ ಆ, ಈ ಕನ್ನಡ ನಮ್ಮ ಭಾಷೆ ಎಲ್ಲೂ ಹೋಗಲ್ಲ. ಮಾತೃಭಾಷೆ ಈಗ ಸ್ವಲ್ಪ ಹೊತ್ತಲ್ಲಿ ಹೇಳಿದ್ರು, ಆ, ಅದು ಕನ್ನಡಕ್ಕೆ ಅನುವಾದ ಆಗಿದೆ, ಬಟ್ ಉಪನಿಷತ್ತಲ್ಲೇ ಇದೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳಿ. ಶ್ರೀರಾಮಚಂದ್ರ ಆ, ಲಂಕೆಯಿಂದ ಬಂದು ಅಯೋಧ್ಯೆಗೆ ಬಂದಾಗ ಎಲ್ಲ ಸ್ವಾಗತ ನಿಂತಿದ್ದಾಗ ಅವನು ಭೂಮಿಗೆ ಅಡ್ಡ ಬಿದ್ದಂತೆ, ಇದು ನಮ್ಮ ಜನ್ಮಭೂಮಿ ಅಂತ ಹೇಳಿ. ಹೀಗಾಗಿ ನಮ್ಮಲ್ಲಿ ಪುರಾತನದಿಂದಲೂ ನಮ್ಗೆ ಈ ಭೂಮಿಯ ಮೇಲೆ ನಮ್ಮ ಭಾಷೆಯ ಬಗ್ಗೆ ಆ, ಬಹಳ ಮಮತೆ ಇದೆ. ನಮ್ಮ ಒಬ್ಬ ಬಂದು ಆಸ್ಟ್ರೇಲಿಯಾದಲ್ಲಿದ್ದಾನೆ, ಅವನು ಅಲ್ಲೇ ಒಂದು ಮದುವೆ ಆದ, ಆದ್ರೆ ಮಗನಿಗೆ ಕಲಿಸ್ಕೊಟ್ಟಿರುವಂತ ಕನ್ನಡ ನಮ್ಗೆ ಅದು ಮಾದರಿ ಆಗ್ಬೇಕು. ಹೀಗಾಗಿ ಭಾಷೆ ಎಲ್ಲೂ ಹೋಗಲ್ಲ. ಮತ್ತೆ ಸಾಹಿತ್ಯ ಸಮ್ಮೇಳನ ಹತ್ರ ಬರ್ತಾ ಇರೋದ್ರಿಂದ ಇದೊಂದು ಕನ್ನಡದ ಹಬ್ಬ ಅಂತ ಆಚರಣೆ ಮಾಡೋಣ. ಆ,
ಎಲ್ಲ ಕನ್ನಡದ ಮನಸ್ಸುಗಳಿಗೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೆ, ನಮ್ಮ ಜೈ ಕರ್ನಾಟಕ ಪರಿಷತ್ತಿನ ಎಲ್ಲ ಶಾಖಾ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಎಲ್ಲರೂ ಕೂಡ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಗುತ್ತಲಲ್ಲಿ ನಾವು ಶಾಖಾ ಅಧ್ಯಕ್ಷರುಗಳು ಇಲ್ಲಿ ಇದ್ದಾರೆ. ಕೆಂಪೇಗೌಡರು, ಸುಶೀಲಮ್ಮ ಅವರು, ವೀಣಾಂಬ ಅವರು, ತನುಜ ಅವರು, ಬಿ ಡಿ ಪುಟ್ಟಸ್ವಾಮಣ್ಣ ಅವರು ಮತ್ತು ನಮ್ಮ ಶಿಸ್ತು ಸಮಿತಿ ಪುಟ್ಟೇಗೌಡರು. ನಾವು ಗುತ್ತಲಲ್ಲಿ ನಾವು ಕನ್ನಡ ರಾಜ್ಯೋತ್ಸವನ ನಾವು ಮಾಡಬೇಕು, ನಮ್ಗಿಲ್ಲಿ ಇದೇ ಮೊದಲನೇ ವರ್ಷ ಇವ್ರು ಮಾಡ್ತಾ ಇರೋದು. ಹಾಗಂತ ನಾನು ಹೇಳಿದೆ, ನೀವೇ ಮಾಡಬೇಕು, ನಾವು ಯಾವುದಕ್ಕೂ ಬರೋದಿಲ್ಲ, ನಾವು ವೇದಿಕೆ ದಿವಸ ಬರ್ತೀವಿ, ಮಾತನಾಡ್ತೀವಿ ಅಂತ ಹೇಳಿದೆ. ಬಹಳ ಸೊಗಸಾಗಿ, ಇಷ್ಟು ಚೆಂದಾಗಿ, ಚಿಕ್ಕದಾಗಾದ್ರೂ ಚೊಕ್ಕವಾಗಿ, ಬಹಳ ಅದ್ಭುತವಾಗಿ ಇದನ್ನ ಆ, ಏನು ಸಜ್ಜುಗೊಳಿಸಿರ್ತಕ್ಕಂಥ ನಮ್ಮ ಅಧ್ಯಕ್ಷರುಗಳಿಗೆ ನೀವು ನಿಜವಾಗ್ಲೂ ಒಂದು ಚಪ್ಪಾಳೆನ ಕೊಡಬೇಕು. ನಾವು ಕೂತ್ಕೊಂಡು ನೋಡ್ಬೋದು, ಕೇಳ್ಬೋದು, ಮತ್ತೆ ಹೋಯ್ತಾ ನೋಡ್ಕೊಂಡು ಹೋಗ್ಬೋದು. ಕಾರ್ಯಕ್ರಮ ಮಾಡ್ಕೊಳ್ಳೋದು ತುಂಬಾ ಕಷ್ಟನೇ. ಯಾಕೆಂದ್ರೆ ಇಪ್ಪತ್ತೈದು ವರ್ಷಗಳಿಂದ ಜೈ ಕರ್ನಾಟಕ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾನೇ ಇದೆ. ಚಿಕ್ಕದಾದ್ರೂ ಸರಿ, ದೊಡ್ಡದಾದ್ರೂ ಸರಿ ಮಾಡ್ಕೊಂಡು ಬರ್ತಾನೇ ಇದ್ದೀವಿ. ಯಾರೇನಾದ್ರೂ ಟೀಕೆ ಮಾಡ್ಲಿ, ಯಾರೇನಾದ್ರೂ ಹೇಳಿ, ನಮ್ ಕೆಲಸ ನಾವು ಮಾಡ್ತಾ ಇದೀವಿ. ಆಲೇ ಸತ್ಯಮೂರ್ತಿ ಅವರು ಹೇಳಿದ್ರು, ಅದಕ್ಕೆ ನಮ್ಮಲ್ಲಿ ನಮ್ಮ ಕರ್ತವ್ಯ. ಹಾಗಾಗಿ ನಮ್ಮ ಈ ಸುಂದರ ಸಂಜೆಯ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ನಮ್ಮ ಗುರುಗಳು ಇವತ್ತು ಬಂದು ಉದ್ಘಾಟನೆ ಮಾಡಿಕೊಟ್ಟಿದ್ದು ತೈಲೂರು ವೆಂಕಟಕೃಷ್ಣಣ್ಣನವರು. ನಮ್ಗೆ ತುಂಬಾ ವರ್ಷದಿಂದನೂ ಕೂಡ ನಮ್ಗೆ ಅವರು ಆ, ಮಾರ್ಗದರ್ಶಕರು. ಅವರ ತಮ್ಮನವರು ವೆಂಕಟೇಶ್ ಅವರು ನನಗೆ ಬಹಳ ಫ್ಯಾಮಿಲಿ ಫ್ರೆಂಡು ನನಗೆ ಅವರು. ಹಾಗಾಗಿ ಅಷ್ಟು ನಮ್ಗೆ ಆ, ವಿಚಾರಗಳನ್ನ ತಿಳಿಸ್ತಾರೆ. ಒಂದು ಕೆರೆಗಳ ಪಾರಂಪರಿಕ ಇತಿಹಾಸ ಅಂತೇಳಿ ಒಂದು ಪುಸ್ತಕ ಬರೆದಿದ್ರು, ಅದನ್ನ ನಾನು ಓದಿದ್ದೀನಿ. ಅದನ್ನ ಈಗ ತಾನೇ ಹೇಳ್ತಾ ಇದ್ರು, ನಾನು ಈ ಹಿಂದೆನೂ ಕೂಡ ನಮ್ಮ ಇಪ್ಪತ್ತೆಂಟನೇ ವಾರ್ಡ್ ಕಾರ್ಯಕ್ರಮ ವೀಣಾಂಬರ್ ಕಾರ್ಯಕ್ರಮದಲ್ಲೂ ನಾವು ಬಂದು ಚರ್ಚೆ ಮಾಡಿದ್ವಿ. ಈ ಇಲ್ಲಿ ಗುತ್ತಲು ಕೆರೆ ಮೊದಲು ಅದನ್ನ ಸ್ವಚ್ಛಗೊಳಿಸ್ಬೇಕು ಅಂತ. ಹಂಗಾಗಿ ಅವರು ಈ ಕಾರ್ಯಕ್ರಮಕ್ಕೆ ಬರಲಾಗಿ ಸುಮಾರು ನನಗೆ ಕೆರೆಗಳ ಬಗ್ಗೆ, ಚೆನ್ನಮ್ಮ ಕೆರೆ ಇವತ್ತು ಏನೋ ಗಾಲ್ಫ್ ಆಗಿದೆ, ಆಮೇಲೆ ಸಂಪಿಗೆ ಕೆರೆ K S R T C depot ಆಗಿದೆ, ಇವೆಲ್ಲ ಗೊತ್ತಾಗಿದ್ದು ನನಗೆ ಇವ್ರು ಬರೆದಿರೋ ಪುಸ್ತಕದಲ್ಲೇನೆ. ಸೊ ಹಾಗಾಗಿ ಇವತ್ತು ನಮ್ಗೆ ಬಂದು ಈಗ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ಕೊಂಡು ನಮ್ಗೆ ತುಂಬಾ ನಮ್ಗೆ ಸೌಭಾಗ್ಯ ಅಂತ ನಾನು ತಿಳ್ಕೊತೀನಿ. ಮತ್ತೆ ಹಾಗೆ ನಮ್ಮ ಸಾಹಿತಿಗಳಾದ ಚೋಪ್ರಾ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದದ್ದು, ಮತ್ತೆ ನಮ್ಮ ಏನು ಇವತ್ತು ಸನ್ಮಾನಿತರು ತುಂಬಾ ನಮ್ಮ ಇಲ್ಲಿನ ಈ ಭಾಗದಲ್ಲಿ, ಆದ್ರೆ ಗುತ್ತಲು ಮಾತ್ರ ಅಲ್ಲ, ಯಾವುದೇ ಬಡಾವಣೆಯಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ತೆಗೆದುಕೊಂಡಿದ್ರೆ ಅವರೆಲ್ಲರೂ ಕೂಡ ನಾವು ಸನ್ಮಾನ ಮಾಡಿ ಗೌರವಿಸ್ತೀವಿ. ಯಾಕೆ ಅಂದ್ರೆ ಅದೆಲ್ಲ
ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.